ಬಸವಣ್ಣ, ಅಲ್ಲಮ ಪ್ರಭು ಮಾರ್ಗದಲ್ಲಿ ಸಾಗಿದ ಹಳಕಟ್ಟಿ ಮಹಾನ್ ವ್ಯಕ್ತಿ. ಬಸವಣ್ಣ ಮತ್ತು ಅಲ್ಲಮ ಪ್ರಭು ಅವರು ಜಗತ್ತಿಗೆ ಮೊದಲ ಪ್ರಜಾಪ್ರಭುತ್ವವನ್ನು ಪರಿಚಯಿಸಿದರು. ಅವರ ಮಾರ್ಗದಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿ ಶಿಕ್ಷಣ ಮತ್ತು ಸಮಾನತೆಯನ್ನು ಸಮಾಜದಲ್ಲಿ ಜಾರಿಗೆ ತರಲು ಶ್ರಮಿಸಿದ ಫ. ಗು. ಹಳಕಟ್ಟಿಯವರು ಮಹಾನ್ ವ್ಯಕ್ತಿ ಎಂದು ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ತಿಳಿಸಿದರು. ಜಾಗತಿಕ ಲಿಂಗಾಯತ ಮಹಾಸಭಾದ ಮೈಸೂರು ಜಿಲ್ಲಾ ಘಟಕದ ವತಿಯಿಂದ ನಟರಾಜ ಸಭಾ ಮಂಟಪದಲ್ಲಿ ಏರ್ಪಡಿಸಿದ್ದ ಡಾಕ್ಟರ್ ಫ. ಗು. ಹಳಕಟ್ಟಿ ಜಯಂತಿ ಮತ್ತು ವಚನ ಸಾಹಿತ್ಯ ಸಂರಕ್ಷಣೆ ಶತಮಾನೋತ್ಸವ ಆಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಶಿಕ್ಷಣ ಸಮಾನತೆಗೆ ಜಾರಿಗೊಳಿಸಲು ಹಳಕಟ್ಟಿಯವರು ಸಾಕಷ್ಟು ಶ್ರಮಿಸಿದ್ದಾರೆ ಎಂದರು. ಶೇಕಡಾ ತೊಂಬತ್ತೈದರಷ್ಟು ಅನಕ್ಷರತೆ ತುಂಬಿದ್ದ ವಿಜಯಪುರ ಜಿಲ್ಲೆಯಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಮನೆ ಮನೆಗಳಿಗೆ ಹೋಗಿ ಪೋಷಕರ ಮನವೊಲಿಸಿ ಹೆಣ್ಣು ಮಕ್ಕಳನ್ನು ಶಾಲೆಗೆ ಕರೆದುಕೊಂಡು ಬಂದು ಅವರಿಗೆ ಶಿಕ್ಷಣ ನೀಡಿದ ಹಳಕಟ್ಟಿಯವರು ಸಿದ್ದೇಶ್ವರ ಬ್ಯಾಂಕ್ ಸಂಸ್ಥೆ ಮಾಡಿ ಬಡವರಿಗೆ, ರೈತರಿಗೆ ಸಾಲ ಕೊಡುವ ಪದ್ಧತಿಯನ್ನು ಶುರು ಮಾಡಿದವರು. ಅಂತಹವರ ವಿಚಾರಗಳು ಮುಂದಿನ ಜನಾಂಗಕ್ಕೆ ತಲುಪಬೇಕಾದರೆ ಈಗಿನ ಪೀಳಿಗೆಯವರು ಅವರ ಆದರ್ಶವನ್ನು ಅಳವಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ವಚನ ಪಿತಾಮಹ ಹಳಕಟ್ಟಿಯವರು ಬಾಲ್ಯದಲ್ಲಿ ವಾಸವಾಗುತ್ತಿದ್ದ ಧಾರವಾಡದ ಮನೆಯನ್ನು ಸ್ಮಾರಕವನ್ನಾಗಿ ರೂಪಿಸಲು ಚಿಂತನೆ ನಡೆಸಲಾಗಿದೆ. ಕಂಚಿನ ಮೂರ್ತಿಯನ್ನು ಸ್ಥಾಪನೆ ಮಾಡಬೇಕು ಎನ್ನುವ ಚಿಂತನೆಯನ್ನು ನಾವು ನಾಲ್ಕಾರು ಮಂದಿ ಜೊತೆಗೂಡಿ ಆಲೋಚನೆ ಮಾಡಿದ್ದೇವೆ. ಸ್ಮಾರಕ ನಿರ್ಮಾಣ ಮಾಡಲು ಎಲ್ಲರ ಸಹಕಾರವೂ ಮುಖ್ಯವಾಗಿದೆ ಎಂದು ತಿಳಿಸಿದರು. ಲಿಂಗಾಯತರಲ್ಲಿ ಇರುವ ಒಳ ಪಂಗಡಗಳು ಇವು ನಮ್ಮ ಎನ್ನುವ ಬಸವಣ್ಣನವರ ವಚನವನ್ನು ಪಾಲನೆ ಮಾಡಿ ಎಲ್ಲರೂ ಒಂದಾಗಬೇಕು. ತನ್ಮೂಲಕ ಅಣ್ಣ ಹುಟ್ಟು ಹಾಕಿದ ಸಮಾನತೆಯನ್ನು ರಾಷ್ಟ್ರವ್ಯಾಪಿಗೊಳಿಸಬೇಕು. ನಿಜಲಿಂಗಪ್ಪನ ಕಾಲದಲ್ಲಿ ನೂರಾಮೂರು ಶಾಸಕರು ಆರಿಸಿ ಬರುತ್ತಿದ್ದರು. ಆಗ ಒಳಪಂಗಡಗಳ ಬಗ್ಗೆ ಯಾರೂ ಅಷ್ಟಾಗಿ ತಲೆಕೆಡಿಸಿಕೊಳ್ಳಲಿಲ್ಲ. ಆದರೆ ಈಗಿನ ಪರಿಸ್ಥಿತಿ ನೋಡಿದರೆ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ ಎಂದರು. ಒಳಪಂಗಡಕ್ಕೆ ಒಂದೊಂದು ವರ್ಗದಲ್ಲಿ ಮೀಸಲಾತಿಯನ್ನು ಕೇಳುವುದರಿಂದ ನಮ್ಮಲ್ಲಿ ಒಗ್ಗಟ್ಟು ಒಡೆದು ಹೋಗುತ್ತಿದೆ. ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ನಮ್ಮನ್ನು ಮಕ್ಕಳನ್ನು ಎಲ್ಲರೂ ಗುರುತಿಸಿ ಪ್ರೋತ್ಸಾಹಿಸಿ ಅವರನ್ನು ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗುವಂತೆ ಮಾಡಬೇಕು. ಮಹಿಳೆಯರನ್ನು ಸಬಲೀಕರಣ ಮಾಡಬೇಕು. ಜಾತಿಯ ವಿಲೇವಾರಿ ಕಾಯಕವೇ ಕೈಲಾಸವೆನ್ನುವ ತತ್ವದಂತೆ ಎಲ್ಲರೂ ದುಡಿಯುವುದು, ಹಂಚಿ ತಿನ್ನುವುದು ರೂಢಿಸಿಕೊಂಡು ಸಮಾಜವನ್ನು ಒಗ್ಗಟ್ಟುಗೊಳಿಸಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹೊಸಮಠದ ಚಿದಾನಂದ ಸ್ವಾಮೀಜಿ, ನೀಲಕಂಠ ಮಠದ ಸದಾಮಲ್ಲ ಸ್ವಾಮೀಜಿ, ಕುದುರೆಮಠದ ಗುರುಶಾಂತ ಸ್ವಾಮೀಜಿ, ಶರಣ ಸಾಹಿತ್ಯ ಪರಿಷತ್ ನಗರ ಘಟಕದ ಅಧ್ಯಕ್ಷ ಮಗು ಸದಾನಂದಯ್ಯ, ಡಾಕ್ಟರ್ ಹಳಕುಟ್ಟಿ ಸಂಶೋಧನಾ ಕೇಂದ್ರದ ಕಾರ್ಯದರ್ಶಿ ಡಾಕ್ಟರ್ ಮಂಜುಗಾವಿ, ತರಳುಬಾಳು ಸಮುದಾಯದ ಅಧ್ಯಕ್ಷ ಡಾಕ್ಟರ್ ಎಚ್ ಬಿ ವಸಂತಕುಮಾರ್, ನೊಂದ ಲಿಂಗಾಯತ ಸಂಘದ ಅಧ್ಯಕ್ಷ ಬಿ ಎಸ್ ಗುರುಪ್ರಸಾದ್ ಸ್ವಾಮಿ, ಕದೆ ಮಹಿಳಾ ವೇದಿಕೆ ಅಧ್ಯಕ್ಷ ಶಾರದಾ ಶಿವಲಿಂಗಸ್ವಾಮಿ, ವೀರಶೈವ ಸಜ್ಜನ ಸಂಘದ ಅಧ್ಯಕ್ಷ ಎಚ್ ಟಿ ಮಲ್ಲಿಕಾರ್ಜುನ, ಜಾಗತಿಕ ಲಿಂಗಾಯತದ ಇವರು ಇದ್ದರು.